ಎಲ್ರಿಗೂ ನಮಸ್ಕಾರ. ನಮ್ಮ ಸಂಘಟನೆಯ ಉದ್ದೇಶ ಭ್ರಷ್ಟಾಚಾರ ಮುಕ್ತ ಸಮಾಜ ಕಟ್ಟಬೇಕು ಅನ್ನೋದು. ಎರಡನೇದು ಈ ಒಂದು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದು. ಈ ನಮ್ಮ ಕರ್ನಾಟಕದಲ್ಲಿ ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾಯಿದ್ವಿ ಸತತವಾಗಿ. ಈ ಒಂದು ನೋಟಿಫಿಕೇಶನ್ಸ್ ಅಂದರೆ ವೇಕೆನ್ಸಿ, ಕರ್ನಾಟಕದಲ್ಲಿ ಎಷ್ಟು ವೇಕೆನ್ಸಿ ಇದೆಯಪ್ಪ ಅಂತಂದರೆ ಸುಮಾರು ಮೋರ್ ದೆನ್ 10 lakhs vacancy ಇದೆ. ನೀವು ಯಾಕೆ ಮೋರ್ ದೆನ್ 10 ಲ್ಯಾಕ್ ವೇಕೆನ್ಸಿ ಇದೆ ಅಂತ ಹೇಳೋದಾದ್ರೆ, ಒಂದು ಉದಾಹರಣೆ, 1980ಸಲ್ಲಿ ಸುಮಾರು 3.7 ಕ್ರೋರ್ಸ್ ಪಾಪ್ಯುಲೇಷನ್ ಇರಬೇಕಾದ್ರೆ ಆಲ್ಮೋಸ್ಟ್ 7.5 lakhs vacancy ಇತ್ತು. ಆದರೆ ಪ್ರೆಸೆಂಟು 7.71 crores population ಇದೆ. ಬಟ್ ಆದರೆ every time almost last 10 to 15 ಇಯರ್ಸಿಂದ ಬರೀ 2.6 lakhs vacancy ಇದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಪ್ರಿಯಾಂಕ್ ಖರ್ಗೆ ಸರ್ಗೆ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಸಮಸ್ಯೆಗಳನ್ನ ನಿಮ್ಮ ಹತ್ರ ಹೇಳ್ಕೊಂಡು ಮತ್ತೆ ಕೇಳಿದಾಗೆಲ್ಲ ಸಮಸ್ಯೆ ಪರಿಹಾರ ಮಾಡಿಕೊಟ್ಟಿದ್ದೀರಾ. ಅದೇ ರೀತಿ ನಾವು ಈ ಒಂದು ಮತ್ತೊಂದು ಏನಪ್ಪ ಬೇಡಿಕೆ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿಗಳ ಪರವಾಗಿ ಎಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ ಒಂದು ಕಮಿಟಿ ರಚನೆ ಮಾಡಿ, ಆ ಒಂದು ಕಮಿಟಿಯಲ್ಲಿ ಪ್ರತಿ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ವೇಕೆನ್ಸಿ ಇದೆ ಮತ್ತೆ ವಿದ್ಯಾರ್ಥಿಗಳಿಗೆಲ್ಲ ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಈ ಕೂಡಲೇ ಒಂದು ಕಮಿಟಿ ರಚನೆ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ. ಯಾಕೆ ಅಂತ ಹೇಳ್ತಾ ಅಂದ್ರೆ, ನಾವು ಟೀಚರ್ಸ್, ಬರೀ ಟೀಚರ್ಸ್ ವೇಕೆನ್ಸಿ ನೋಡೋದಾದ್ರೆ ಸುಮಾರು 2-3 ಲಕ್ಷ ವೇಕೆನ್ಸಿ ಇದೆ. ಆಕ್ಚುಯಲ್ ವೇಕೆನ್ಸಿ ತೋರಿಸ್ತಾ ಇರೋದು ಬರೀ 75,000 ವೇಕೆನ್ಸಿ. ಆದ್ರೆ ಲಾಸ್ಟ್ 6 to 7 years ಇಂದ ಯಾವುದೇ ಒಂದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ಆಗೋ ನೋಟಿಫಿಕೇಶನ್ 3, 4, 5 ವರ್ಷ ತಗೊಂತಾ ಇದ್ದಾರೆ ಫೈನಲ್ ರಿಸಲ್ಟ್ಸ್ ಬರೋದಕ್ಕೆ. ದಯವಿಟ್ಟು ಈ ಕೂಡಲೇ ಇದನ್ನೆಲ್ಲ ಪರಿಗಣಿಸಿ ಒಂದು ಮಾನ್ಯ ಸರ್ಕಾರ, ಅಂದ್ರೆ ಕರ್ನಾಟಕ ಸರ್ಕಾರ, ಇಡೀ ಒಂದು ಇಂಡಿಯಾಗೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಇದೇ ರೀತಿ ಸಮಸ್ಯೆಗಳಿದೆ. ಆದ್ರೆ ಕರ್ನಾಟಕದಲ್ಲಿ ನಮ್ಮ ಒಂದು ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸಿ ಕರ್ನಾಟಕ ಇಡೀ ದೇಶದ ಒಂದು ಮಾದರಿ ರಾಜ್ಯವಾಗಿ ಪರಿವರ್ತಿಸಬೇಕು. ಈ ಒಂದು ಸಮಸ್ಯೆ ಇವತ್ತು ನಿನ್ನೆದಲ್ಲ, ಸುಮಾರು ವರ್ಷಗಳಿಂದ ಸಮಸ್ಯೆಗಳಿದಾವೆ. ಈ ಒಂದು ನೋಟಿಫಿಕೇಶನ್ ಇಶ್ಯೂಸ್ ಆದ್ಲೂ ಹೇಳೋದಾದ್ರೆ, ಪ್ರತಿ ವರ್ಷ ನೋಟಿಫಿಕೇಶನ್ ಆಗಬೇಕು. ಮೊನ್ನೆ ಒಂದು ನೋಟಿಫಿಕೇಶನ್ 40 ನೋಟಿಫಿಕೇಶನ್ಗೆ ಬರೀ 40 ವೇಕೆನ್ಸಿಗೆ ಸುಮಾರು 1,60,000 ಅಪ್ಲಿಕೇಶನ್ ಆಗಿದೆ. ಅಂದ್ರೆ ಒಂದು ವೇಕೆನ್ಸಿಗೆ 4ರಿಂದ 5 ಸಾವಿರ ಕಾಂಪಿಟೇಷನ್ ಇದೆ. ನಮ್ಮ ಒಂದು ನಾನು ಕೇಳೋದೇನಪ್ಪ ಅಂದ್ರೆ, ಒಂದು ವೇಕೆನ್ಸಿಗೆ 100 ಕಾಂಪಿಟೇಷನ್ ಇದ್ರೆ ಓಕೆ, 100 ಜನ ಕಾಂಪಿಟೇಷನ್ ಮಾಡಿದ್ರೆ ಓಕೆ ಅಂತ ಹೇಳ್ಬೋದು.
ಆದರೆ ಒಂದೊಂದು ಕೆಲವೊಂದು ಡಿಪಾರ್ಟ್ಮೆಂಟಲ್ಲಿ 500 ಜನ, ಒಂದು ವೇಕೆನ್ಸಿಗೆ 500 ಜನ, 1000 ಜನ ಈ ಥರ ಇದೆ. ಯಾಕೆ ಅಂತಂದರೆ ನಂಬರ್ ಆಫ್ ವೇಕೆನ್ಸಿ ಅಂದರೆ ನಂಬರ್ ಆಫ್ ವೇಕೆನ್ಸಿನೇ ಕರೀತಾ ಇರೋದೇ ತುಂಬ ಕಡಿಮೆ ಇದೆ. ಮತ್ತು ನೋಟಿಫಿಕೇಶನ್ ಸುಮಾರು 5-6 ವರ್ಷ ಕರೀತಾ ಇದ್ದಾರೆ. ನಾನೇನಪ್ಪ ಅಂದರೆ ಕರ್ನಾಟಕದಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ವೈಸ್, ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರೂ PC ಇರಲಿ, PSI, FDA, SDA, KAS exam, ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಆದರೂ ಪ್ರತಿ ವರ್ಷ ನೋಟಿಫಿಕೇಶನ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಒಂದು ಕರಪ್ಷನ್ನು ಕಡಿಮೆ ಆಗುತ್ತೆ. ಯಾವಾಗ 5-6 ವರ್ಷಕ್ಕೆ ಒಂದು ನೋಟಿಫಿಕೇಶನ್ ಆಯ್ತು ಅಂತಂದಾಗ ಅವಾಗ ಯಾರ ಹತ್ರ ದುಡ್ಡಿಲ್ಲ ಅಂತಂದ್ರೂ ಆ ಒಂದು ದುಡ್ಡು ರೆಡಿ ಮಾಡ್ಕೊಂಡು ವಿದ್ಯಾರ್ಥಿಗಳು ಆ ಒಂದು ಕರಪ್ಷನ್ಗೆ ಆಗೋದೇ 5-6 ವರ್ಷ ಒಂದು 5-6 ವರ್ಷಕ್ಕೆ ಒಂದು ನೋಟಿಫಿಕೇಶನ್ನು. ಯಾರಾದರೂ ದುಡ್ಡು ಅರೇಂಜ್ ಮಾಡಿಬಿಟ್ಟು ಈ ಒಂದು ಜಾಬ್ ತೊಗೊಬೇಕನ್ನೋ ಒಂದು ಉದ್ದೇಶ ಇರುತ್ತೆ. ಅದರಿಂದ ಅದನ್ನೆಲ್ಲ ಕಡಿಮೆ ಮಾಡ್ಬೇಕಂತಂದರೆ ನೀವು ಪ್ರತಿ ವರ್ಷ ಕಾಲ್ ಮಾಡಲೇಬೇಕು. ಪ್ರತಿ ವರ್ಷ ಕಾಲ್ ಮಾಡೋದ್ರಿಂದ ಈ ವರ್ಷ ಏನಾದರೂ ಎಕ್ಸಾಮ್ಸ್ ಕ್ಲಿಯರ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಇಯರು ಅವ್ರು ಪ್ಲ್ಯಾನ್ ಮಾಡ್ಕೊತಾರೆ. ಆ್ಯಸ್ ಲೈಕ್ UPSC ಯಾವ ರೀತಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡುತ್ತಾರೋ ಅದೇ ರೀತಿ ಕರ್ನಾಟಕದಲ್ಲಿ ಎಲ್ಲ ಎಕ್ಸಾಮ್ಸ್, ಬರೀ KPSC ಅಂತ ಅಲ್ಲ, KPSCಲಿ 100 ವೇಕೆನ್ಸಿ ಇರಲಿ, 500 ವೇಕೆನ್ಸಿ ಇರಲಿ, ಯಾವ ರೀತಿ UPSC exams ಮಾಡ್ತಾರೋ ಎಲ್ಲ ಡಿಪಾರ್ಟ್ಮೆಂಟ್ ವೈಸು ಅದೇ ರೀತಿ ಮಾಡಬೇಕು. ಒಂದು ಟೈಮ್ ಲಿಮಿಟ್ ಇರಬೇಕು ಎಕ್ಸಾಮ್ಸ್ ಅಂತ ಅಂದರೆ. ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದಿರುತ್ತೆ. ಆದರೆ ಒಂದು KPSC ಕರ್ನಾಟಕದಲ್ಲಿ ಆಗೋ ಒಂದು ಗೌರ್ಮೆಂಟ್ ಜಾಬ್ಸ್ಗೆ ಎಂಡ್ ಅನ್ನೋದೇ ಇರಲ್ಲ. ಒಂದು ಎಕ್ಸಾಮ್ಸ್ ನೋಟಿಫಿಕೇಶನ್ ಆಗಿ ಒಂದು ರಿಸಲ್ಟ್ಸ್ ಬಿಟ್ಟು ಆರ್ಡರ್ ಕಾಪಿ ತೊಗೊಂಡು ಮತ್ತೆ ಅಡಿಷ್ನಲ್ ಲಿಸ್ಟ್ ಬಿಡೋದಕ್ಕೆ 5 ವರ್ಷ ಆದರೂ ತೊಗೊತಾರೆ, 10 ವರ್ಷ ಆದರೂ ತೊಗೊತಾರೆ. ಇದನ್ನೆಲ್ಲ ಬ್ರೇಕ್ ಮಾಡ್ಬೇಕಂತಂದ್ರೆ ಒಂದು ಹೊಸ ರೂಲ್ ತೊಗೊಂಬರ್ಲೇಬೇಕು. ಅದೇ ರೀತಿ ಯಾವ್ಯಾವ್ದು ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ ದಯವಿಟ್ಟು ಈ ಕೂಡಲೇ ಒಂದು ಕಮಿಟಿ ರಚನೆ ಮಾಡಿ. ಸಾಕಷ್ಟು ವೇಕೆನ್ಸಿ ಇದೆ. ಫಾರ್ ಎಕ್ಸಾಂಪಲ್ ಟೀಚರ್ಸ್ದೇ ಹೇಳಿದೆ ನಾನು ನಿಮಗೆ, 75,000 ಅಲ್ಲ, ಸುಮಾರು 2ರಿಂದ 3 ಲಕ್ಷ ವೇಕೆನ್ಸಿ ಇದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಹೆಡ್ ಮಾಸ್ಟರ್ ಇರ್ಬೋದು, ಪ್ರೈಮರಿ, ಹೈಸ್ಕೂಲು, ಮತ್ತು PU lecturers ಇರ್ಬೋದು, ಡಿಪ್ಲೊಮೊ, ಇಂಜಿನಿಯರಿಂಗು, ಎಲ್ಲ ವೇಕೆನ್ಸಿ ನೋಡಿದ್ರೆ ಅದೆಲ್ಲ ಸುಮಾರು 5-6 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಫಾರ್ ಎಕ್ಸಾಂಪಲ್ ಏನು ಎವ್ರಿ ಇಯರ್ ರಿಟೈರ್ಮೆಂಟ್ ಅಂತೂ ಆಗೇ ಆಗುತ್ತೆ. ಮತ್ತು ಕೋವಿಡ್ ಟೈಮಲ್ಲಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ, ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ಬೋದು. ಇದನ್ನೆಲ್ಲ ನೋಡಿದ್ರೆ ನಾವು ವೇಕೆನ್ಸಿ ಎಷ್ಟಿದೆ ಏನು ಅಂತ ಹೇಳಿ, ಯಾಕೆಂದರೆ ನಾವು ಯಾರಾದರೂ ಒಬ್ಬರು ಒಂದು ಇಂಪಾರ್ಟೆಂಟ್ ಇಶ್ಯೂಸ್ ಇದ್ದರೆ, ಒಂದು ಯಾವುದೋ ಒಂದು ಪ್ರಾಣಿ ಸತ್ತರೆ ಇಲ್ಲ ಏನೋ ಒಂದು ಒಬ್ಬ ಮನುಷ್ಯ ಸತ್ತರೆ ಒಂದು ಕಮಿಟಿ ರಚನೆ ಮಾಡಿ ಅದಕ್ಕೆ SIT ಮತ್ತು ಪೊಲೀಸ್ ಎನ್ಕ್ವೈರಿ, CBI ತನಿಖೆ ಇದೆಲ್ಲ ಹೇಳ್ತೀವಿ. ಬಟ್ ಆದರೆ ನಮ್ಮ ವಿದ್ಯಾರ್ಥಿಗಳು ಸುಮಾರು 15ರಿಂದ 20 ಲಕ್ಷ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ. ದಯವಿಟ್ಟು ಅವರಿಗೆಲ್ಲ ನ್ಯಾಯ ದೊರಕಿಸ್ಲೇಬೇಕು. ಈ ಕೂಡಲೇ ಒಂದು ಕಮಿಟಿ ರಚನೆ ಮಾಡಿ ಎಷ್ಟು ವೇಕೆನ್ಸಿ ಇದೆ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಜನಸಾಮಾನ್ಯ ಅಂದರೆ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕಂತ ಕೇಳ್ಕೊತೀನಿ. ಮತ್ತು KSPಯಲ್ಲೂ ಅಷ್ಟೇ ಸುಮಾರು 18,000 ವೇಕೆನ್ಸಿ ಇದೆ ಅಂತ ತೋರಿಸ್ತಾ ಇದ್ದೀರಾ. ಬಟ್ ಯಾವುದೇ ರೀತಿ ನೋಟಿಫಿಕೇಶನ್ ಆಗ್ತಾ ಇಲ್ಲ. PC ಇರ್ಬೋದು, PSI, ಅದು ಮಾಡ್ತೀನಿ ಮಾಡ್ತೀನಿ ಅಂತ ಲಾಸ್ಟು 2-3 ವರ್ಷದಿಂದ ಹೇಳ್ತಾನೆ ಇದ್ದೀನಿ. ಬಟ್ ಯಾವುದೇ ರೀತಿ ನೋಟಿಫಿಕೇಶನ್ ಆಗಿಲ್ಲ. ದಯವಿಟ್ಟು ಪ್ರತಿ ಡಿಪಾರ್ಟ್ಮೆಂಟ್ ವೈಸು ನೋಟಿಫಿಕೇಶನ್ ಆಗಬೇಕು. ಅದರಲ್ಲೂ KPTCL ಅಲ್ಲಿ ಸುಮಾರು 9,000 ನೋಟಿಫಿಕೇಶನ್ಸ್ ಇದೆ KPTCL ಅಲ್ಲಿ.
AE JE ಎಲ್ಲ ಒಂದು ಪೋಸ್ಟ್ ಸುಮಾರು 9,000 ನೋಟಿಫಿಕೇಶನ್ ಇದೆ. ಆ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ACF ಇರ್ಬೋದು, RFO ಇರ್ಬೋದು, DRFO ಮತ್ತು ಪ್ಲಾಂಟೇಶನ್ ವಾಚರ್ ಇರ್ಬೋದು, ಫಾರೆಸ್ಟ್ ಗಾರ್ಡು, ಇವೆಲ್ಲ ನೋಟಿಫಿಕೇಶನ್ಸ್ ಎಷ್ಟು ವೇಕೆನ್ಸಿ ಇದೆ ಅಂತಂದರೆ ಇವೆಲ್ಲ ನೋಟಿಫಿಕೇಶನ್ ಆಗಿ 6-7 ವರ್ಷ ಆಗಿದೆ. ದಯವಿಟ್ಟು ಇದನ್ನೆಲ್ಲ ಒಂದು ಎಷ್ಟು ನೋಟಿಫಿಕೇಶನ್ ಇದೆ ಡಿಪಾರ್ಟ್ಮೆಂಟ್ ವೈಸು, ನಾನು ಈ ಡಿಪಾರ್ಟ್ಮೆಂಟಲ್ಲಿ ಇರೋರ್ಗೂ ಅಷ್ಟೇ, ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಇದರಿಂದ ಏನು ದುಡ್ಡು ಸಿಗಲ್ಲ ಅಂತ ನೋಟಿಫಿಕೇಶನ್ ಬಿಡ್ತಾ ಇಲ್ಲ. ಮೊನ್ನೆ ಸಿದ್ದರಾಮಯ್ಯ ಸರೇ ಸ್ಟೂಡೆಂಟ್ಸ್ ಪರವಾಗಿ ಹೇಳಿದ್ದಾರೆ ಪ್ರತಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಎಲ್ಲ ಎಷ್ಟೆಷ್ಟು ವೇಕೆನ್ಸಿ ಇದೆ ಅದೆಷ್ಟು ಅಷ್ಟು ವೇಕೆನ್ಸಿ DPR ಕಳಿಸ್ಕೊಡಿ, KPSC ಕಳಿಸ್ಕೊಡಿ ಅಂತ ಹೇಳಿ. ಆದರೆ ಯಾವುದೇ ಡಿಪಾರ್ಟ್ಮೆಂಟ್ ಅವರು ಇದುವರೆಗೂ ಅದ್ರ ಬಗ್ಗೆ ಏನೂ ಚರ್ಚೆ ಮಾಡ್ತಾ ಇಲ್ಲ. ಅವರು ನೆಕ್ಸ್ಟ್ ಮೀಟಿಂಗ್ ಅಷ್ಟರೊಳಗಡೆ ಎಷ್ಟು ವೇಕೆನ್ಸಿ ಇದೆ ಎಲ್ಲ ಕಳ್ಸ್ಕೊಡ್ಬೇಕಂತ ಹೇಳಿದ್ದಾರೆ. ಈ ಒಂದು ಕಳ್ಸ್ಕೊಟ್ಟಿಲ್ಲ ಅಂದ್ರೆ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ಒಂದು ವಿದ್ಯಾರ್ಥಿಗಳು ದೊಡ್ಡ ಉಗ್ರ ಹೋರಾಟ ಮಾಡೋ ಒಂದು ಸಾಧ್ಯತೆ ಇದೆ. ದಯವಿಟ್ಟು ಅಷ್ಟ್ರೊಳಗಡೆ ನೀವು ಇದನ್ನ ಎಚ್ಚೆತ್ಕೊಂಡು ದಯವಿಟ್ಟು ಎಲ್ಲ ನೋಟಿಫಿಕೇಶನ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ವಿದ್ಯಾರ್ಥಿಗಳಿಗೆ ನಾನು ಮತ್ತೆ KAS re exams date announce ಮಾಡಿ ಅಂತ ಕೇಳ್ತಾ ಇದ್ರಿ. KPSC ಅವರು ಈಗ ಡಿಸೆಂಬರ್ 29 ಎಕ್ಸಾಮ್ಸ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದಾರೆ. ನಾನು ಯಾಕೆ ಇದು ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಅದರ್ ಎಕ್ಸಾಮ್ಸ್ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು KAS exams re exams ಮಾಡ್ಬೇಕಂತ ತುಂಬಾ ಪ್ರೆಷರ್ ಇರೋದ್ರಿಂದ ಅವರು ಡಿಸೆಂಬರ್ 29 ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾವುದೇ ರೀತಿ ವೀಕ್ ಡೇಸಲ್ಲಿ ಎಕ್ಸಾಮ್ ಮಾಡಬಾರ್ದು ಅಂತಲೂ ಒಂದು ಅವರಿಗೆ ಡೈರೆಕ್ಷನ್ ಬಂದಿದೆ. ಅದಕ್ಕೆ ಒಂದು ವೀಕ್ ಡೇಸಲ್ಲಿ ಯಾವುದೇ ರೀತಿ ಎಕ್ಸಾಮ್ಸ್ ಮಾಡಲ್ಲ. ಈಗ ಡಿಸೆಂಬರ್ 29 ಎಕ್ಸಾಮ್ಸ್ ಇದೆ, ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಮತ್ತೆ ಲ್ಯಾಂಡ್ ಸರ್ವೇಯರು ಜುಲೈ 27 ಮತ್ತೆ 21 ಎಕ್ಸಾಮ್ ನಡಿಬೇಕಿತ್ತು. ವುಮೆನ್ ರಿಸರ್ವೇಷನ್ ಇರೋದ್ರಿಂದ ಆ ಒಂದು ಎಕ್ಸಾಮ್ಸ್ ಪೋಸ್ಟ್ಪೋನ್ ಆಗಿದೆ. ಮೇ ಬಿ ಅಂದರೆ ಜನವರಿ ಇಲ್ಲ ಫೆಬ್ರವರಿ ಎಕ್ಸಾಮ್ಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. ಯಾಕೆಂದ್ರೆ ಎಷ್ಟೋ ಜನ ಈ ಒಂದು ಎಕ್ಸಾಮ್ಸ್ ಬರ್ದ್ಬಿಟ್ಟು ಮನೆಗೆ ಹೋಗ್ಬೇಕು ಅಂತ ಇದ್ದೀರಾ, ಬೇರೆ ಬೇರೆ ಕೆಲಸ ಮಾಡ್ಬೇಕಂತ ಅನ್ನೋರು ತುಂಬ ಜನ ಇದ್ದೀರಾ. ಅದಕ್ಕೆ KPSC ಕೂಡ ಒಂದು ಟೈಮ್ ಲಿಮಿಟ್ ಇಡಬೇಕು, ಯಾವ ಟೈಮಲ್ಲಿ ಎಕ್ಸಾಮ್ಸ್ ಮಾಡ್ತೀವಿ ಅನ್ನೋದು. ಮತ್ತು PSI 402 ಅಂದರೆ ಅಡ್ಮಿಟ್ ಕಾರ್ಡ್ ಬರ್ತಾ ಇಲ್ಲ ಅಂತ ಕೇಳ್ತೀರಾ. PSI 402 admit card ಅಂದರೆ ಈಗ ಆಲ್ಮೋಸ್ಟ್ ಮೊನ್ನೆ VAದು ಇದೇ ಥರ ಆಗಿತ್ತು. ಮೇ ಬಿ ಅವ್ರು ಕೇಳಿದಾಗ ಇವತ್ತು ಅಂದರೆ ಇವತ್ತಿಲ್ಲ ನಾಳೆ ಬರುತ್ತೆ ಅಡ್ಮಿಟ್ ಕಾರ್ಡು, ಲಿಂಕ್ ಓಪನ್ ಆಗುತ್ತೆ. ಏನು ಅಕ್ಟೋಬರ್ 3 ಇದೆ, ಆ ಎಕ್ಸಾಮ್ಸ್ ಅವತ್ತೇ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಮತ್ತು ಆಲ್ the best your ಅಂದರೆ PSI 402 exams ಬರೀತಾ ಇರೋರಿಗೆ. PSI 545 results ಅಂದರೆ ಯಾಕೆ ಡಿಲೇ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ. ನಾನು PSI 545 results ಯಾರೆಲ್ಲ ಕ್ಲಿಯರ್ ಆಗೋ ಅಂತವ್ರಿದ್ದೀರಾ ಅವರೆಲ್ಲ get ready for the protest. ಯಾಕೆ ಅಂತಂದರೆ ಇವನ್ ತುಂಬ ಡಿಲೇ ಆಗ್ತಾ ಇದೆ. Because ಏನಪ್ಪ ಅಂದರೆ ರಿಸರ್ವೇಷನ್ ಇದು ಇಶ್ಯೂಸ್ ಇರೋದ್ರಿಂದ. ನಾನು ಸರ್ಕಾರಕ್ಕೆ ಈ ವಿಡಿಯೋ ಮುಖಾಂತರ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ. ನಮ್ಮಲ್ಲೇ ಜಗಳ ಆಗ್ತಾ ಇದೆ. ಯಾಕೆ ಅಂತ ಅಂದರೆ because of reservation. ಈ ಒಂದು ಕರ್ನಾಟಕ ಅನ್ನೋದು ಒಂದಿರಬೇಕು. ಈ ಒಂದು ಬೆಳಗ್ಗೆ ಇದ್ರೆ ಲೈಬ್ರರಿ ಇರ್ಬೋದು, ಹೊರಗಡೆ ಮನೆಗಳ ಹತ್ರ ಇರ್ಬೋದು, ಸ್ನೇಹಿತರು ಅಂದರೆ ಫ್ರೆಂಡ್ಸು, ಈ ಯಾವುದೇ ಒಂದು ರಿಸರ್ವೇಷನ್ ಇಶ್ಯೂಸಿಂದ ನಮ್ಮಲ್ಲೇ ಜಗಳ ಆಗೋದು ಬೇಡ. ದಯವಿಟ್ಟು ಅದಕ್ಕೂ ಒಂದು ಕಮಿಟಿ ಇರ್ಬೋದು, ಇಲ್ಲ ಏನು ಹೊಸ ರೂಲ್ ತೊಗೊಂಬರ್ತೀರೋ, ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿ ಒಂದು ರಿಸರ್ವೇಷನ್ಸ್ ಬರಲಿ ಅಂತ ಕೇಳ್ತಾ ಇದ್ದೀನಿ. ಈ ಒಂದು ಸರ್ಕಾರ ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ, ಯಾಕೆಂದರೆ PSI 545 ಇವತ್ತು ನೆನೆದಲ್ಲ ನೋಟಿಫಿಕೇಶನು, 4 ವರ್ಷ ಮುಂಚೆದು. ಎಕ್ಸಾಮ್ ಆಗಿ ಸುಮಾರು 8 ತಿಂಗಳಾಗಿದೆ, ಇಲ್ಲಿವರೆಗೂ ಬಂದಿಲ್ಲ, ಇದು ರಿಸಲ್ಟ್ ಬಂದಿಲ್ಲ. ನಾನು PSI ಸ್ಟೂಡೆಂಟ್ಸ್ಗೆ ಇನ್ನೊಂದು 2-3 ದಿನದಲ್ಲಿ ಅಂದರೆ ಅಕ್ಟೋಬರ್ 3ನೇ ತಾರೀಕು ಎಕ್ಸಾಮ್ಸ್ ಆದಮೇಲೆ ಒಂದು ಬೃಹತ್ ಪ್ರತಿಭಟನೆ ಮಾಡೋಣ ಅಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಅದಾದಮೇಲೆ 670 ಪೋಸ್ಟು ರಿಸಲ್ಟ್ಸ್ ಅದನ್ನು ಕೇಳ್ತಾ ಇದ್ರಿ. 670 ಪೋಸ್ಟ್ ನಿಗಮ ಮಂಡಳಿದು KEA board ಹತ್ರ ಹೋಗಿದ್ವಿ. ಅವ್ರದ್ದು ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ. ಅವರೆಲ್ಲ ಡಾಕ್ಯುಮೆಂಟ್ಸನ್ನು ಡಿಪಾರ್ಟ್ಮೆಂಟ್ ವೈಸ್ 4 ಡಿಪಾರ್ಟ್ಮೆಂಟ್ ಕಳಿಸ್ಕೊಟ್ಟಿದ್ದಾರೆ. ನಾವು ಆ್ಯಕ್ಚುಲಿ ನಿನ್ನೆ ಹೋಗೋದು, ಇವತ್ತು ಹೋಗೋದಿತ್ತು. ಇವತ್ತು ಯಾಕೆ ಹೋಗೋಕ್ಕಾಗಲಿಲ್ಲ ಅಂತ ಅಂದರೆ because 29th exams ಇರೋದ್ರಿಂದ ಮತ್ತು 3ನೇ ತಾರೀಕು ಎಕ್ಸಾಮ್ ಇದೆ. ಈ ಎಕ್ಸಾಮ್ಸ್ ಎಲ್ಲ ಆದಮೇಲೆ ನೆಕ್ಸ್ಟ್ 29th VA Kannada compulsory exam ಇರೋದ್ರಿಂದ ಎಲ್ಲ ಸ್ಟೂಡೆಂಟ್ಸ್ ಆ ಎಕ್ಸಾಮ್ಸ್ ಆದಮೇಲೆ ಹೋಗೋಣ ಅಂತ ಹೇಳಿದ್ರ. ನೆಕ್ಸ್ಟ್ ವೀಕ್ ಅದು ಖಂಡಿತ ಪ್ರತಿ ಡಿಪಾರ್ಟ್ಮೆಂಟಿಗೆ ಹೋಗಿ 670 ಪೋಸ್ಟ್ ನಿಗಮ ಮಂಡಳಿದು ರಿಸಲ್ಟ್ಸ್ ಬಿಡಿಸೋ ಒಂದು ಕೆಲಸ ಮಾಡೋಣ. ಅದಾದಮೇಲೆ ನನಗೆ ಒಂದು ಕರವೇ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಒಂದು ಸ್ಥಾನ ಕೊಟ್ಟಿದ್ದಾರೆ. ಅಂದರೆ ನಾರಾಯಣಗೌಡರು ಅಣ್ಣವರು ನಮಗೆ ಒಂದು ಏನಪ್ಪ ಅಂದರೆ ರಾಜ್ಯ ಪ್ರಧಾನ ಸಂಚಾಲಕರು ವಿದ್ಯಾರ್ಥಿ ಘಟಕಕ್ಕೆ ನನಗೆ ಇದು ಮಾಡಿದ್ದಾರೆ. ಅವರು ನನಗೆ ಆ ಒಂದು ಕೊಟ್ಟಿರೋ ಒಂದು ಪೋಸ್ಟಿಗೆ ನನ್ನ ಕಡೆಯಿಂದ ಕನ್ನಡ ಜನಗಳಿಗೆ ಕನ್ನಡ ಪರ ಹೋರಾಟಕ್ಕೆ ಎಷ್ಟು ಬೆಂಬಲ, ನನ್ನ ಕೈ ಮೀರಿ ಹೋರಾಟ ಮಾಡೋದು ಎಷ್ಟಾಗುತ್ತೋ ಅಷ್ಟು ನಾನು ಮಾಡೇ ಮಾಡ್ತೀನಿ. ನಾನು ಯಾವತ್ತೂ ನಾರಾಯಣಗೌಡರು ಅಣ್ಣವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಒಂದು ವಿದ್ಯಾರ್ಥಿಗಳ ಸಮಸ್ಯೆ ಏನೇ ಇದ್ರೂ ನಾವೆಲ್ಲ ಒಟ್ಟಾಗಿ ಒಂದು ಸಮಸ್ಯೆ ಬಗೆಹರಿಸೋಣ. ಯಾವುದೇ ರೀತಿ ನಮ್ಮಲ್ಲೇ ಗೊಂದಲ ಬೇಡ ಅಂತ ನಾನು ಕೇಳ್ಕೊತೀನಿ. ಎಲ್ಲ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದು ಒಂದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿರೋ ಒಂದು ಎಲ್ಲ ಒಂದು ಎಕ್ಸಾಮ್ಸ್ ಒಂದು ದೊಡ್ಡ ರಿಫಾರ್ಮ್ಸ್ ತೊಗೊಂಬರೋಣ. ಎಲ್ಲರೂ ಒಂದಾದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಭಾವನೆಯಿಂದ ಈ ಮಾತು ಹೇಳ್ತಾ ಇದ್ದೀನಿ. Thank you so much. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.